ನಲವತ್ತು ವರ್ಷ ಮೇಲ್ಪಟ್ಟವರ ಹಿರಿಯಂಗಡಿ ಫ್ರೆಂಡ್ಸ್ ಕ್ಲಬ್ ಅಂತ ನಲವತ್ತು ವರ್ಷ ಹಿಂದಿನ ಯುವಕರೇ ನಾವು ಮಾಡಿದಂಥ ಇದೊಂದು ಹುಟ್ಟಿಗೆ ಬೆಳೆದಂಥ ಸಂಸ್ಥೆ. ಅಜಯ್ ಫ್ರೆಂಡ್ಸ್ ಅಂತ ಬಹಳ ಸಣ್ಣದಿಂದ ಇರುವಾಗ ಆಡ್ತಿದ್ದದ್ದು ಇಲ್ಲಿ ಹಿರಿಯಂಗಡಿಯಲ್ಲಿ. ತದನಂತರ ಫ್ರೆಂಡ್ಸ್ ಸರ್ಕಲ್ ಅಂತ ನಾವು ಉಟ್ಕೊಂಡ್ವಿ. ಯಾಕೆಂದ್ರೆ ನಲವತ್ತು ವರ್ಷಗಳ ಹಿಂದಿನ ಕಥೆ ಹೇಳುದು ನಾನು. ಆಡ್ತಾ ಆಡ್ತಾ ಇರುವಾಗ ನಾವು ಶ್ರೀ ಭುಜಬಲಿ ಬ್ರಹ್ಮಚರ್ಯ ಆಶ್ರಮ ಅಲ್ಲಿ ನಾವು ಒಟ್ಟಾಗುದು. ಅಲ್ಲಿ ಫೋರ್ಟಿಂಗ್ ಅಂತ ಒಂದು ಒಂದು ಚೌಕಟ್ಟಿನಲ್ಲಿತ್ತು. ಅಲ್ಲಿ ನಾವು ಮಾತಾಡ್ತಾ ಇದ್ದದ್ದು ಏನಂದ್ರೆ, ಇದೇ ಸೋಷಿಯಲ್ ವರ್ಕ್ ಮಾಡಬೇಕು, ಸೋಷಿಯಲ್ ವರ್ಕ್ ಮಾಡಬೇಕು, ಏನಾದರೂ ಮಾಡಬೇಕು ಹುಡುಗರು ಅಂತ. ಆಗ ನಾವು ಯುವಕ ಮಂಡಲ ಅಲ್ಲಿ ನಾವು ಪ್ರವೇಶ ಮಾಡಿ ಅಲ್ಲಿ ಯುವಕರಿಗೆ ಉತ್ತೇಜನ, ನಾವು ಯುವಕರೇ ದೊಡ್ಡವರ ಹತ್ರ ಮಾಹಿತಿಯನ್ನು ಪಡ್ಕೊಂಡು ನಾವು ತಂಡವನ್ನೇ ರಚಿಸುತ್ತೇವೆ. ತದನಂತರ ನಮಗೆ ವಯಸ್ಸಾದ ಹಾಗೆ ಯುವಕರಲ್ಲಿ ಸ್ಪಂದನೆ ನಮ್ದು ಸ್ವಲ್ಪ ಕಡಿಮೆಯಾಗಿ ನಲವತ್ತು ವರ್ಷ ಮೇಲ್ಪಟ್ಟ ನಾವು ಯುವಕ ಬಿಟ್ಟು ಸ್ವಲ್ಪ ವಯಸ್ಕರಾಗಿರುವಾಗ ನಮಗೆ ಅಲ್ಲಿ ಸ್ಪಂದನೆ ಮಾಡಲಿಕ್ಕೆ ಕಷ್ಟ. ಅಂದರೆ ಸಾರ್ವಜನಿಕರೊಂದಿಗೆ ಸಂಪರ್ಕ. ಅಂದರೆ ಸರ್ಕಾರದ ನಿಯಮ ಏನು ಅಂತಂದ್ರೆ ಯುವಕರೊಟ್ಟಿಗೆ ಯುವಕರೊಂದಿಗೆ ಸ್ಪಂದನೆ ಮಾಡಬೇಕು, ಯುವಕರೇ ಇರಬೇಕಂತ ಒಂದು ಕಾನೂನಿದೆ. ಅದಕ್ಕಾಗಿ ನಾವು ಈ ವರ್ಷ ಬಲ ನಿರ್ಧಾರವನ್ನ ಮಾಡಿ ನಲವತ್ತು ವರ್ಷ ಮೇಲ್ಪಟ್ಟವರ ಹಿರಿಯಂಗಡಿ ಫ್ರೆಂಡ್ಸ್ ಕ್ಲಬ್ ಅಂತ ನಲವತ್ತು ವರ್ಷ ಹಿಂದಿನ ಯುವಕರೇ ನಾವು ಮಾಡಿದಂಥ ಇದೊಂದು ಹುಟ್ಟಿಗೆ ಬೆಳೆದಂಥ ಸಂಸ್ಥೆ. ಅದಕ್ಕೆ ನಮಗೆ ಹಣದ ವ್ಯವಸ್ಥೆ ಬೇಕು. ಹಣಬಲ ನಮ್ಮಲ್ಲಿ ಈಗ ಸಾಧಾರಣ ಮಟ್ಟಿಗೆ ಇದ್ರೂ ಕೂಡ ಸಾರ್ವಜನಿಕ ಸೇವೆ ಮಾಡುವಾಗ ನಮಗೆ ತುಂಬ ಹಣದ ಅವಶ್ಯಕತೆ ಇತ್ತು. ಅದಕ್ಕೆ ನಾವು ನಲವತ್ತು ವರ್ಷ ಮೇಲ್ಪಟ್ಟವರ ಕ್ರಿಕೆಟ್ ಪಂದ್ಯಾಟವನ್ನು ನಾವು ಗಾಂಧಿ ಮೈದಾನ ಹಮ್ಮಿಕೊಂಡಿದ್ದೇವೆ. ಆಗ ನಲವತ್ತು ವರ್ಷ ಮೇಲ್ಪಟ್ಟ ಎಲ್ಲ ನಮ್ಮ ಹಿರಿಯಂಗಡಿ ಪರಿಸರದವರು ನಮಗೆ ಧನ ಸಹಾಯವನ್ನು ನೀಡಿದರು. ಅದನ್ನು ನಮಗೆ ಹಣದ ರೂಪದಲ್ಲಿ ಪಡ್ಕೊಂಡು ಒಂದು ಸಂಸ್ಥೆಯಾಗಿ ನಾವು ಹುಟ್ಟಿಕೊಂಡು ಬೆಳೆದಿದ್ದೇವೆ. ಅದಕ್ಕಾಗಿ ನಾವು ಹಿರಿಯಂಗಡಿಯ ಜನತೆಗೆ ನಾವು ಆಭಾರಿಯಾಗಿದ್ದು, ಅದರ ಏನಾದರೂ ಕೆಲಸ ಪ್ರಾರಂಭದಲ್ಲಿ ವಿದ್ಯೆಗೆ ನಾವು ಪ್ರಾಧಾನ್ಯತೆ ಕೊಡಬೇಕಂತ ನಾವು ಹೇಳಿ ಪ್ರಪ್ರಥಮವಾಗಿ ಇದನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಸಂಸ್ಥೆ ಇರೋದು ಸಾರ್ವಜನಿಕರ ಮಕ್ಕಳಿಗೆ, ಇಲ್ಲಿ ಪರಿಸರದ ಮಕ್ಕಳಿಗೆ ಒಟ್ಟಿಗೆ ಬೆಳೆದಿದ್ದೇವೆ. ನಾವು ನಲವತ್ತು ವರ್ಷಗಳ ಹಿಂದೆ ಇದ್ದ ನಮ್ಮ ಈ ಸಂಸ್ಥೆಯನ್ನು ಬೆಳಕಿಗೆ ತಂದದ್ದು ನಾವು ಸಾರ್ವಜನಿಕ ಮುಖಾಂತರ ಈ ಸಂದರ್ಭದಲ್ಲಿ ಹೇಳುತ್ತಾ, ಯಾರ ಮಾತಿಗೆ ಕಿವಿಕೊಡದೆ, ಯಾವ ಪಕ್ಷವನ್ನು ನಾವಲ್ಲ, ಎಲ್ಲ ಪಕ್ಷವನ್ನು ಅರಿತು ಬೆರೆತು ಕಂಡವರು ನಾವು. ಹಾಗಾಗಿ ಪಕ್ಷದ ಮಾತಿಗೆ ನಾವು ಇಲ್ಲ. ನಮ್ಮ ಏನು ಯುವಕರಿದ್ದಾರೆ, ನಾವು ಯುವಕರಲ್ಲ, ನಾವು ಮುದುಕರೇ. ಈಗ ನಾವು ಕೂಡ ಐವತ್ತೈದು ಐವತ್ತಾರು ವರ್ಷ ಆಯ್ತು ನನಗೆ ಕೂಡ. ಯುವಕರೊಂದಿಗೆ ಯುವರೊಂದಿಗಿದ್ದೇವೆ. ಯಾಕೆಂದ್ರೆ ನಾವು ಫ್ರೆಂಡ್ ಸರ್ಕಲ್ ಇದು ನಮಗೆ ಬೇಕು. ನಾವು ಹುಟ್ಟಿ ಈ ಮೈಕಿನ ಎದುರು ಮಾತಾಡಬೇಕಾದ್ರೆ ಇಂಥವರೊಟ್ಟಿಗೆ ಕೂ ಕೂಡ್ಕೊಂಡು ನಾವು ಮಾತಾಡಿದ್ದೇವೆ. ಹಾಗಾಗಿ ಯಾರು ಈ ಇದರ ಬಗ್ಗೆ ಬೇಸರ ವ್ಯಕ್ತಪಡಿಸಬೇಡಿ. ನಮ್ಮ ಸಂಸ್ಥೆ ಸಾರ್ವಜನಿಕರ ಹಿತಾಸಕ್ತಿಗೆ ದುಡ್ದದ್ದು. ನಾವು ಬಹಳ ಒಂದು ಚಾರ್ಟನ್ನೇ ಮಾಡಿಕೊಂಡಿದ್ದೇವೆ. ಇಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಬೇಕು, ಯಾವ ಮಕ್ಕಳ ಇಲ್ಲಿ ನೋಡ್ಲಿಕ್ಕೆ ಯಕ್ಷಗಾನ ಮಾಡಬೇಕು, ಎಲ್ಲವನ್ನ ಚಾರ್ಟ್ ಮಾಡಿಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಹಿರಿಯಂಗಡಿ ಪರಿಸರದವರಿಗೆ ಎಲ್ಲ ಸಿಗ್ತದೆ. ಆಟೋಟ ಸ್ಪರ್ಧೆ ಇರ್ಬೋದು, ಎಂತ ಇರ್ಬೋದು. ನಾವು ಅನುಭವವನ್ನು ಹೀಗೆ ಹೇಗೆ ಮಾಡುವುದಂದ್ರೆ ನಾವು ಮುಂದೆ ಮಾಡಿದವರು, ಹಾಗೆ ಎಲ್ಲರಿಗೂ ಇದರ ಬಗ್ಗೆ ಅಭಿರುಚಿ ಇದೆ.